ಭಾರತದ ಆಂತರಿಕ ವಿಷಯಗಳ ಬಗ್ಗೆ ಅಮೆರಿಕ ಮೂಗು ತೂರಿಸ್ತಾ ಇದೆ. arvind kejriwal ರವರ ಬಂಧನದ ವಿಚಾರ ಆಗಿರಬಹುದು ಅಥವಾ Congress ಪಕ್ಷದ ಈ ಖಾತೆಗಳ ಸ್ಥಗಿತ ಮಾಡಿರುವಂತಹ ವಿಚಾರ ಆಗಿರ್ಬೋದು, ಇವುಗಳ ಬಗ್ಗೆ ಕಮೆಂಟ್ ಅನ್ನ ಪಾಸ್ ಮಾಡಿತ್ತು ಅಮೆರಿಕ. ಇದ್ರ ಬಗ್ಗೆ ಸಾಕಷ್ಟು ಆಕ್ಷೇಪವನ್ನ ವ್ಯಕ್ತಪಡಿಸಿತ್ತು ಭಾರತ. ಇಷ್ಟಾಗಿಯೂ ಕೂಡ ಸುಮ್ಮನಿರದಂತಹ ಅಮೆರಿಕ ಮತ್ತೆ ಮತ್ತೆ ಕಮೆಂಟ್ಸ್ ಗಳನ್ನ ಹಾಕ್ತಾ ಇದೆ. delhi ಮುಖ್ಯಮಂತ್ರಿ arvind kejriwal ಬಂಧನಕ್ಕೆ ಸಂಬಂಧಿಸಿದಂತೆ ಅಮೆರಿಕದ ಹೇಳಿಕೆಯನ್ನ ಭಾರತ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿತ್ತು. ಇದಾದ ಬಳಿಕವೂ ಭಾರತದ ಆಂತರಿಕ ವಿಚಾರದ ಬಗ್ಗೆ ಅಮೆರಿಕ ಮತ್ತೊಮ್ಮೆ ಪ್ರತಿಕ್ರಿಯೆಯನ್ನ ನೀಡಿದೆ. ಮೊದಲಿಗೆ arvind kejriwal ಬಂಧನ ಮತ್ತು Congress ಪಕ್ಷದ ಬ್ಯಾಂಕ್ ಖಾತೆಗಳನ್ನು ಸ್ಥಗಿತಗೊಳಿಸುವ ಬಗ್ಗೆ ಅಮೆರಿಕ ತನ್ನ ಅಭಿಪ್ರಾಯವನ್ನ ವ್ಯಕ್ತಪಡಿಸಿತ್ತು. delhi ಮುಖ್ಯಮಂತ್ರಿ arvind kejriwal ಬಂಧನಕ್ಕೆ ಸಂಬಂಧಪಟ್ಟಂತೆ ಅಮೆರಿಕ ಹೇಳಿಕೆಗೆ ಭಾರತ ಸಾಕಷ್ಟು ಸಿಟ್ಟಾಗಿತ್ತು ಅಥವಾ ನಿಮ್ಗೆ ಯಾಕೆ ಬೇಕು ಈ ವಿಚಾರ ಅನ್ನೋ ಹಾಗೆ ಪ್ರತಿಕ್ರಿಯೆಯನ್ನ ಕೊಟ್ಟಿತ್ತು. ಆದಾಗ್ಯೂ ಕೂಡ ಈ ಬಗ್ಗೆ ಅಮೆರಿಕ ತನ್ನ ಅಭಿಪ್ರಾಯವನ್ನ ಮತ್ತೊಮ್ಮೆ ಹೇಳ್ಕೊಂಡಿದೆ. ಹೀಗಾಗಿ ಈ ಬಾರಿ ಭಾರತ ಯಾವ ರೀತಿ ಪ್ರತಿಕ್ರಿಯಿಸುತ್ತೆ ಅಂತ ನೋಡ್ಬೇಕಾಗಿದೆ.